ಎಲ್ಲಿಂದ ಪಾದಯಾತ್ರೆ ಮಾಡ್ತೀರಿ? ಇದರ ಉದ್ದೇಶ ಏನಿದೆ?
ಸರ್, ಈ ಪಾದಯಾತ್ರೆ ಕೆ ಪಿ ಎಸ್ ಸಿ ವಿರುದ್ಧ sir. K P S C ವಿರುದ್ಧ ಅಂದ್ರೆ ಕೆಎಎಸ್ ಮರು ಮರುಪರೀಕ್ಷೆ ಏನ್ ಮಾಡಿದ್ರು ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು, ಕನ್ನಡ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿದೆ. ಕೆ ಪಿ ಎಸ್ ಸಿ ವಿರುದ್ಧ ನಾವು ಈ ಒಂದು ಅನ್ಯಾಯನ ಖಂಡಿಸಿ ಮತ್ತೆ ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹದ್ನಾಲ್ಕನೇ ತಾರೀಕು ಧಾರವಾಡ ಬೆಳಗ್ಗೆ ಹನ್ನೊ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು. ಆ, ನಾವು ಇವತ್ತು ದಾವಣಗೆರೆ ಇದ್ದೀವಿ ಇದ್ದೀವಿ ಐದನೇ ದಿನ ಸರ್. ಈ ಒಂದು ಪಾದಯಾತ್ರೆ ಐದನೇ ದಿನಕ್ಕೆ ಧಾರವಾಡದಲ್ಲಿ ಇದ್ದೀವಿ. ಇದೇ ಹುಬ್ಳಿ, ಹುಬ್ಳಿ ಆದ್ಮೇಲೆ ನಾವು ಆ, ಶಿಗ್ಗಾವು, ಶಿಗ್ಗಾಂವ್ ಆದ್ಮೇಲೆ ಹಾವೇರಿ, ರಾಣಿಬೆನ್ನೂರು, ಇವತ್ತು ಹುಬ್ಳಿಯಲ್ಲಿ ಇದ್ದೀವಿ. ನಾಳೆ ಸಾರಿ ದಾವಣಗೆರೆಯಲ್ಲಿ ಇದೀವಿ ಇವತ್ತು. ನಾಳೆ ಚಿತ್ರದುರ್ಗ, ಹಂಗೆ ನಾವು ಬೆಂಗಳೂರಿಗೆ ರೀಚ್ ಆಗ್ತೀವಿ ಪಾದಯಾತ್ರೆ ಒಂದು ಎಡ್ಕೊಂತ ಪಾದಯಾತ್ರೆ ಮೂಲಕ. ಈ ಒಂದು ಉದ್ದೇಶ ಏನಪ್ಪಾ ಅಂತಂದ್ರೆ ಕರ್ನಾಟಕದಲ್ಲಿ ಪ್ರತಿ ಒಂದು ರೆಕ್ರೂಟ್ಮೆಂಟ್ ಅಲ್ಲೂ ಭ್ರಷ್ಟಾಚಾರ ಆಗ್ತಾ ಇದೆ ಸರ್. ಒಂದು ಎ ಸಿ ಪೋಸ್ಟಿಗೆ ಎರಡು ಕೋಟಿ ಕೊಡ್ಬೇಕು, ಒಂದು ತಹಸೀಲ್ದಾರ್ಗೆ ಒಂದು ಡಿ ವೈ ಎಸ್ ಪಿ ಆಗ್ಬೇಕಂದ್ರೆ ಒಂದ್ ಕೋಟಿ ಕೊಡ್ಬೇಕು, ಒಂದು ಪಿ ಎಸ್ ಐ ಆಗ್ಬೇಕಂದ್ರೆ ಐವತ್ತು ಲಕ್ಷ ಕೊಡ್ಬೇಕು, ಒಂದು ಎಫ್ ಡಿ ಆಗ್ಬೇಕಂದ್ರೆ ಮೂವತ್ತು ಲಕ್ಷ ಕೊಡ್ಬೇಕು, ಒಂದು ಎಸ್ ಡಿ ಆಗ್ಬೇಕಂದ್ರೆ ಹತ್ತು ಲಕ್ಷ ಕೊಡ್ಬೇಕು, ಒಂದು ಪಿ ಡಿ ಒ ಆಗ್ಬೇಕಂದ್ರೆ ಮೂವತ್ತು ಲಕ್ಷ ಕೊಡ್ಬೇಕಾಗುತ್ತೆ, ಒಂದು ಸಿ ಟಿ ಐ ಆಗ್ಬೇಕಂತಂದ್ರೆ ಒಂದು ಮೂವತ್ತು ಲಕ್ಷ ಕೊಡ್ಬೇಕಾಗುತ್ತೆ. ಈ ತರ ಐವತ್ತು ಮೂವತ್ತು ದುಡ್ಡಿದ್ದವ್ರಿಗಷ್ಟೇ ಬ- ಕ- ಇದು ಜಾಬ್ ಸಿಗ್ತಾ ಇದೆ. ಇವತ್ತಿನ ದಿನ ಲಕ್ಷಾಂತರ ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದ್ತಾ ಇದ್ದಾರೆ, ಅವರಿಗೆ ಜಾಬ್ ಸಿಗ್ತಾ ಇಲ್ಲ ಸರ್. ಈ ಒಂದು ಈ ಕೂಡಲೇ ಈ ಒಂದು ಸರ್ಕಾರ ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಮಾಡ್ಬೇಕು, ಮತ್ತೆ ಅದ್ರ ಜೊತೆಲಿ ಕೆ ಎಸ್ ಮರುಪರೀಕ್ಷೆ ಮಾಡ್ಲೇಬೇಕು ಸರ್ ಕನ್ನಡ ಅಭ್ಯರ್ಥಿಗಳಿಗೆ. ಸೆಷನ್ ಒಳಗಡೆ ಸಿದ್ದರಾಮಯ್ಯ ಸರ್ ಕನ್ನಡ ಅಭ್ಯರ್ಥಿಗಳ ಪರವಾಗಿ ನಿಂತ್ಕೊಂಡು ನಾನು ನ್ಯಾಯ ಕೊಡ್ತೀನಿ ಅಂತ ಹೇಳಿದ್ರು. ಮೊದಲನೇ ಬಾರಿ ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಐವತ್ತ ಒಂಬತ್ತು ಕ್ವಶನ್ಸ್ ಮಿಸ್ಟೇಕ್ ಆಗಿತ್ತು. ಸೆಪ್ಟೆಂಬರ್ ಎರಡನೇ ತಾರೀಕು ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತೆ ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆ ಎರಡು ಒಟ್ಟಾಗಿ ಒಂದು ಪ್ರತಿಭಟನೆ ಮಾಡಿದ್ದಕ್ಕೆ ಸರ್ಕಾರ ಮರುಪರೀಕ್ಷೆ ಮಾಡ್ತು. ಅದಾದ್ಮೇಲೆ ಮರುಪರೀಕ್ಷೆ ಅನೌನ್ಸ್ ಮಾಡ್ತು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್. ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಮರುಪರೀಕ್ಷೆ ಮಾಡ್ತಾರೆ. ಮೊದಲನೇ ಬಾರಿ ಏನ್ ತಪ್ಪಾಗಿದೆ ಅದಕ್ಕಿಂತ ಸಾಕಷ್ಟು ಹೆಚ್ಚಾಗಿ ಜಾಸ್ತಿ ತಪ್ಪಾಗಿದೆ. ಸುಮಾರು ಎಪ್ಪತ್ತೊಂಬತ್ತು ಕ್ವಶನ್ ಅಂತ ಮೇಜರ್ ಮೈನರ್ ಎಪ್ಪತ್ತೊಂಬತ್ತು ಕ್ವಶನ್ ಮಿಸ್ಟೇಕ್ ಆಗಿದೆ. ಇಲ್ಲಿವರೆಗೂ ಯಾವುದೇ ರೀತಿ ನ್ಯಾಯ ಕೊಡ್ಸಿಲ್ಲ ಕನ್ನಡ ಅಭ್ಯರ್ಥಿಗಳಿಗೆ. ನಾವು ಇದನ್ನ ಖಂಡಿಸಿ ಫ್ರೀಡಂ ಪಾರ್ಕ್ ಅಲ್ಲಿ ಸುಮಾರು ಸಾ ಇದು ಒಂದು ನಾಲ್ಕೈದು ಹೋರಾಟ ಮಾಡಿದೀವಿ. ಹೋರಾಟ ಮಾಡಿದ್ರು ಕೂಡ ಇಲ್ಲಿವರೆಗೂ ಸರ್ಕಾರ ನ್ಯಾಯ ಕೊಡ್ತೀನಿ ಅಂತ ಹೇಳಿದ್ರು ಕೊಡ್ಸಿಲ್ಲ. ಅದಾದ್ಮೇಲೆ ರಕ್ತಪತ್ರ ಚಳುವಳಿ ಮಾಡಿದ್ವಿ, ಅದು ಕೂಡ ನ್ಯಾಯ ಕೊಟ್ಟಿಲ್ಲ ಇದುವರೆಗೂ. ಮತ್ತೆ ಇನ್ನು ಕೋರ್ಟಲ್ಲಿ ಇದೆ ಅಂತ ಕೋರ್ಟ್ ಮೊರೆ ಇದು ಏನು ಆ, ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಸರ್ಕಾರ ಹೇಳಿತ್ತು, ಅದೇನಾದ್ರೂ ಕೇಸ್ ಏನಾಗುತ್ತೋ ನೋಡ್ಕೊಂಡು ನಾವು ನಿರ್ಧಾರ ಮಾಡ್ತೀವಿ, ಒಂದ್ ಸಭೆ ಕರೆದು ಅಪೋಸಿಷನ್ ಲೀಡರ್ನೆಲ್ಲ ನಿರ್ಧಾರ ತಗೊಂತೀವಿ, ಕೆ ಪಿ ಎಸ್ ಸಿ ಅವ್ರನ್ನ ಕರೆದ್ಬಿಟ್ಟು ಒಂದು ನಿರ್ಧಾರ ತಗೊಂತೀವಿ, ನ್ಯಾಯ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಕೆ ಪಿ ಎಸ್ ಸಿ ಅವರು ಇಲ್ಲಿವರೆಗೂ ಸರ್ಕಾರ ಮತ್ತೆ ಕೆ ಪಿ ಎಸ್ ಸಿ ಅವರು ಕನ್ನಡ ಅಭ್ಯರ್ಥಿಗಳಿಗೆ ನ್ಯಾಯ ಕೊಟ್ಟಿಲ್ಲ. ನಾವು ಅದನ್ನ ಖಂಡಿಸಿ ಆ, ಧಾರವಾಡದಿಂದ ಬೆಂಗಳೂರು ತನಕ ಪಾದಯಾತ್ರೆ ಮಾಡ್ತಾ ಇದೀವಿ. ಈ ಪಾದಯಾತ್ರೆ ಬೆಂಗಳೂರು ತಲುಪೋದ್ರೊಳಗಡೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಕನ್ನಡ ಅಭ್ಯರ್ಥಿಗಳ ಪರವಾಗಿ ನಿಂತ್ಕೊಬೇಕಾಗುತ್ತೆ. ಕನ್ನಡ ಅಭ್ಯರ್ಥಿಗಳ ಪರವಾಗಿ ಕೆ ಎಸ್ ಮರು ಪರೀಕ್ಷೆ ಮಾಡ್ಬೇಕು, ಇಲ್ಲ ಅಂದ್ರೆ ಮರು ಅಧಿಸೂಚನೆ ಮಾಡ್ಬೇಕು. ಯಾಕೆಂದ್ರೆ ನೀವು ಎಪ್ಪತ್ತಾರು ಸಾವಿರ ವಿದ್ಯಾರ್ಥಿಗಳಿದ್ದಾರೆ ಕನ್ನಡ ಅಭ್ಯರ್ಥಿಗಳು. ಇವತ್ತು ಎಷ್ಟೋ ದಿನ ಜನ ನೀವು ಕನ್ನಡ ಕನ್ನಡ ಮತ್ತೆ ಏನಕ್ಕೆ ಆಡಳಿತ ಭಾಷೆ ಯಾವ್ದಿದೆ? ಕನ್ನಡ ಭಾಷೆ ಇದೆ. ಕೆ ಪಿ ಎಸ್ ಸಿ ಅವ್ರು ತಪ್ಪು ಮಾಡಿರೋದು ಇವತ್ತು. K K P S C ತಪ್ಪು ಮಾಡಿರೋದನ್ನ ಇವತ್ತು ಕೆ ಪಿ ಎಸ್ ಸಿ ತಪ್ಪು ಮಾಡಿರೋದು ವಿದ್ಯಾರ್ಥಿಗಳಿಗೆ ಶಿಕ್ಷೆ ಆಗ್ತಾ ಇದೆ. ವಿದ್ಯಾರ್ಥಿ ವಿದ್ಯಾರ್ಥಿಗಳು ತಪ್ಪು ಮಾಡಿದ್ರೆ ನೀವು ಸುಮ್ನೆ ಇರ್ತಿದ್ರಾ?
ತಪ್ಪು ಮಾಡಿರೋದು ಕೆ ಪಿ ಎಸ್ ಸಿ ಅವರು ಸರ್. ಅವ್ರದ್ದು ಹ್ಯಾಂಡ್ ಬುಕ್ ಇದೆ, K P S C hand book ಅಂತ. ಅದ್ರಲ್ಲಿ ಏನು ಫೇರ್ ಅಂಡ್ ಟ್ರಾನ್ಸ್ಪರೆನ್ಸಿ ಮೇಂಟೈನ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಪ್ರೊಸೀಜರ್ ತಪ್ಪಾಗಿದೆ ಇವತ್ತು. ಪ್ರೊಸೀಜರೇ ತಪ್ಪಾಗಿದೆ ಅಂತಂದ್ಮೇಲೆ ಅವರು ಟ್ರಾನ್ಸ್ಪರೆಂಟ್ ಟ್ರಾನ್ಸ್ಪರೆಂಟ್ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿಲ್ಲ ಅಂದ್ರೆ, ಒಂದು ಕ್ವಶನ್ ಪೇಪರೇ ಕರೆಕ್ಟ್ ತೆಗೆ ತೆಗಿಲ್ಲ ಅಂದ್ರೆ ವಿದ್ಯಾರ್ಥಿಗಳು ಯಾವ ರೀತಿ ಪಾಸ್ ಆಗ್ತಾರೆ ಸರ್? ಈಗ ವಿದ್ಯಾರ್ಥಿಗೆ ಪ್ರಶ್ನೆ ಅರ್ಥ ಆಗಿದ್ರೆ ತಾನೇ ಪ್ರತಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಪ್ರತಿ ಒಂದು ಕ್ವಶನ್ ಇಂಪಾರ್ಟೆಂಟ್ ಇರುತ್ತೆ. ಒಂದು question sir, point one marks ಕೂಡ ಇಂಪಾರ್ಟೆಂಟ್ ಇರುತ್ತೆ. ಅದರಲ್ಲಿ ಇವರು ಎಪ್ಪತ್ತ ಒಂಬತ್ತು ಕ್ವಶನ್ಸ್ ಮಿಸ್ಟೇಕ್ಸ್ ಮಾಡಿ, ಇವರು ಕನ್ನಡದಲ್ಲಿ ಮಿಸ್ಟೇಕ್ ಮಾಡಿರೋದು ಇವರು. ಅದೇ ಇಂಗ್ಲೀಷಲ್ಲಿ ತಪ್ಪು ಮಾಡಿದ್ರೆ ಇಷ್ಟು ಹೋರಾಟ ಆಗ್ತಿರ್ಲಿಲ್ಲ ಸರ್. ನೀವು ಕನ್ನಡ ಇಂಪಾರ್ಟೆಂಟ್, ಆಡಳಿತ ಭಾಷೆ ಅಂದ್ರೆ ಕನ್ನಡ.
ಈಗ ಕೊನೆಗೆ ನೀವು ಯಾರಿಗೆ ಮನವಿ ಕೊಡ್ತೀರಿ?
ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ನಾವು ಮನವಿ ಮಾಡ್ಕೊಳ್ಳೋದೇನಪ್ಪ ಅಂದ್ರೆ, ಈ ಕೂಡಲೇ ಕನ್ನಡ ಅಭ್ಯರ್ಥಿಗಳಿಗೆ ನ್ಯಾಯ ಕೊಡ್ಸ್ಬೇಕು. ಇದ್ರ ಜೊತೆ ಕರ್ನಾಟಕದಲ್ಲಿ ಪ್ರತಿ ಒಂದು ರೆಕ್ರೂಟ್ಮೆಂಟ್ ಅಲ್ಲೂ ಭ್ರಷ್ಟಾಚಾರ ಆಗ್ತಾ ಇದೆ. ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗ್ಬೇಕು ಸರ್. ಯಾಕೆಂದ್ರೆ ಅವ್ರ ಅಪ್ಪ ಅಮ್ಮ ಬಡವರು, ಅಪ್ಪ ಅಮ್ಮನ ದುಡ್ಡಲ್ಲಿ ಇಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ಇಲ್ಲಿ ಓದಕ್ ಬರ್ತಾರೆ, ಇಲ್ಲಿ ವರ್ಷಾನುಗಟ್ಲೆ ಓದ್ತಾರೆ. ಆದ್ರೆ ಇಲ್ಲಿ ಜಾಬ್ ತಗೊಳೋದು ಏನಾರು ಯಾರಪ್ಪ ಅಂತಂದ್ರೆ ದುಡ್ಡಿರೋರು. ಈ ಕೊನೆಗೆ ಯಾರಪ್ಪ ಅಂದ್ರೆ ಇದು ಸೋಷಿಯಲ್ ಅಂದ್ರೆ ಈ ಸಮಾಜ ಉದ್ಧಾರ ಆಗ್ಬೇಕಂತಂದ್ರೆ ಸರ್ಕಾರಿ ಹುದ್ದೆಯಲ್ಲಿರೋ ವ್ಯಕ್ತಿಗಳು ಪ್ರಾಮಾಣಿಕವಾಗಿರ್ಬೇಕು. ಅವ್ರಿಲ್ಲ ಅಂತಂದ್ರೆ ನಾಳೆ ಒಂದಿನ ರೇಷನ್ ಕಾರ್ಡ್ ಮಾಡ್ಸೋದಿರ್ಬೋದು, ಒಂದು ಸಿಂಧುತ್ವ ಮಾಡೋದಿರ್ಬೋದು, ಪೊಲೀಸ್ ವೆರಿಫಿಕೇಶನ್ ಇರ್ಬೋದು, ಒಂದು ತಹಸೀಲ್ದಾರ್ ಆಫೀಸ್ ಹೋಗಿರ್ಬೋದು, ಒಂದು ಎ ಸಿ ಒಂದು ಡಿ ಸಿ ಆಫೀಸ್ ಹತ್ರ ಹೋಗ್ಬೇಕಂತಂದ್ರೂ ಇಲ್ಲಿ ನ್ಯಾಯ ಸಿಗ್ತಾ ಇಲ್ಲ ಸರ್. ಯಾಕೆಂದ್ರೆ because corruption.
ಕೊನೆಗೆ ನಿಮ್ಮ ಮನವಿಯನ್ನು ಸರ್ಕಾರಕ್ಕೆ.
ನಮ್ಮ ಮನವಿ ಒಂದೇ ಇದೆ ಸರ್, ಒಂದು ಕೆ ಎಸ್ ಮರುಪರೀಕ್ಷೆ ಮಾಡಬೇಕು, ಮರು ಮರುಪರೀಕ್ಷೆ ಮಾಡ್ಬೇಕಿಲ್ಲ ಅಂದ್ರೆ ಮರು ಅಧಿಸೂಚನೆ ಮಾಡ್ಬೇಕು. ಎರಡನೇದು ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಮಾಡ್ಬೇಕು. ಎಲ್ಲ ವಿದ್ಯಾರ್ಥಿಗಳಿಗೂ, ಬಡ ವಿದ್ಯಾರ್ಥಿಗಳೇನಿದ್ದಾರೆ ಅವ್ರಿಗೆ ಮತ್ತೆ ರೈತರ ಮಕ್ಕಳಿಗೆ, ಹಿಂದುಳಿದ ಮಕ್ಕಳಿಗೆ ಮಕ್ಕಳಿಗೆ ಒಳ್ಳೇದಾಗಬೇಕಷ್ಟೇ.
ತಮ್ಮ ಹೆಸರು?
ನನ್ನ ಹೆಸರು ಕಾಂತಕುಮಾರ್, ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆಯ ರಾಜ್ಯ ರಾಜ್ಯಾಧ್ಯಕ್ಷರು. Thank you.
ಒಬ್ರು ಯಾರಾದ್ರು?